ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ರವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಆಲೂರು ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಮುಸ್ಲಿಂ ಸಮುದಾಯದವರು ಮತ್ತು ಛಲವಾದಿ ಮಹಾಸಭಾದ ಸಂಘದವರು ರಕ್ತದಾನ ಶಿಬಿರ ಏರ್ಪಡಿಸಿ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಮಾತನಾಡಿ, ನಾನು ಅನೇಕ ವರ್ಷಗಳ ಕಾಲ ಇಲ್ಲೇ ಇದ್ದು ನಿಮ್ಮ ಪ್ರೀತಿ ವಿಶ್ವಾಸವನ್ನು ಇಷ್ಟೊಂದು ಗಳಿಸಿದ್ದೇನೆ ಎಂದರೆ ನನಗೆ ನಂಬಲು ಸಾಧ್ಯವಿಲ್ಲ. ನಾವು ಕಾಂಗ್ರೆಸ್ನಲ್ಲಿ ದುಡಿದು ಬಂದವರು. ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ ಬಂದಿದ್ದು, ಈ ಅವಧಿಯಲ್ಲಿ ಹಾಗೂ ಮುಂದಿನ ಅವಧಿಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಮುಂದೆ ಕರೆದುಕೊಂಡು ಹೋಗುತ್ತೇನೆ. ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗೆ ಕಾರ್ಯೋನ್ಮುಖರಾಗಿ ದುಡಿಯುತ್ತೇನೆ. ನಾನು ಇಲ್ಲಿಗೆ ಬರಿಗೈಯಲ್ಲಿ ಬಂದಿದ್ದೇವೆ, ಬರಿಗೈಯಲ್ಲೇ ಪ್ರಪಂಚ ಬಿಟ್ಟು ಹೋಗುವ ಸತ್ಯ. ಬದುಕಿನುದ್ದಕ್ಕೂ ದೇವರು ನೀಡಿರುವ ಆಸ್ತಿ ಅಂತಸ್ತಿನಲ್ಲಿ ಇತರರಿಗೆ ಕೈಲಾದಷ್ಟು ಸಹಾಯ ಮಾಡಿ ಜನಗಳ ಸೇವೆ ಮಾಡಿಕೊಡಬೇಕೆಂದು ನನ್ನ ಉದ್ದೇಶವಾಗಿದೆ. ಈ ಮೂಲಕ ನನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದರ ಜೊತೆಗೆ ನಿಮ್ಮ ಪ್ರೀತಿ ಅಭಿಮಾನವನ್ನು ಗಳಿಸಿದ್ದೇನೆ. ಇದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ಅಧಿಕಾರವಿರಲಿ ಇಲ್ಲದಿರಲಿ ಸದಾ ನಿಮ್ಮೊಂದಿಗೆ ನಿಮ್ಮ ಜೊತೆಯಾಗಿ ಇರುತ್ತೇನೆ ಎಂದು ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ತಿಳಿಸಿದರು. ಛಲವಾದಿ ಮಹಾಸಭಾದ ಸಂಘದ ಜಿಲ್ಲಾಧ್ಯಕ್ಷ ಲೋಕೇಶ್ ಅಜ್ಜನಹಳ್ಳಿ ಮಾತನಾಡಿ, ಮುರಳಿ ಮೋಹನ್ ಸರಳ ಸಜ್ಜನಿಯ ವ್ಯಕ್ತಿಯಾಗಿದ್ದು ನೊಂದವರ ಬಡವರ ಕಷ್ಟಗಳಿಗೆ ಬೇಗನೆ ಸ್ಪಂದಿಸುತ್ತಾರೆ. ಯಾರಾದರೂ ಕಷ್ಟ ಅಂತ ಬಂದರೆ ಕೈಲಾದಷ್ಟು ಸಹಾಯ ಮಾಡುತ್ತಾರೆ. ಅಂತಹ ವ್ಯಕ್ತಿತ್ವವುಳ್ಳ ನಾಯಕರು ನಮಗೆ ನಮ್ಮ ಪಕ್ಷಕ್ಕೆ ಸಿಕ್ಕಿರುವುದು ಅದೃಷ್ಟ. ಮುರಳಿ ಮೋಹನ್ ರವರ ಹೆಸರು ಒಂದು ಹೆಸರಲ್ಲ, ಒಂದು ಶಕ್ತಿ. ಮುಂದೆ ಅವರ ರಾಜಕೀಯ ಜೀವನ ಹೀಗೆ ಮುಂದುವರೆದು ಜನಗಳ ಸೇವೆಗೆ ಈ ಕ್ಷೇತ್ರದ ಶಾಸಕನಾಗಬೇಕೆಂಬುದು ನಮ್ಮೆಲ್ಲರ ಆಶಯವೆಂದು ತಿಳಿಸಿ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಶುಭ ಹಾರೈಸಿದರು. ಇನ್ನು ಮುರಳಿ ಮೋಹನ್ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಅನೇಕ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಮುರಳಿ ಮೋಹನ್ ರವರಿಗೆ ಹಾರ ತುರಾಯಿಗಳನ್ನು ಹಾಕಿ ಕೇಕ್ ಕತ್ತರಿಸಿ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಒಂದು ಕಿವಿ ಮಾತನ್ನು ಹೇಳೋದೇನಂತ ಹೇಳಿದ್ರೆ, ಆರೋಗ್ಯ ಇದ್ದಾಗ ಮಾತ್ರ ಚೆನ್ನಾಗಿ ಅನಿಸ್ತೈತೆ, ಕಳ್ಕೊಂಡ್ಮೇಲೆ ಮತ್ತೆ ಪಡ್ಕೊಳ್ಳುವಂತಷ್ಟು ಸುಲಭವಾದಂತ ವಿಷಯ ಅಲ್ಲ. ಸೊ ಆರೋಗ್ಯನ ಕಳ್ಕೊಳ್ಳೋದಕ್ಕಿಂತ ಮುಂಚೆನೆ ಅದನ್ನ ಆ, ಎಲ್ಲ ಕ- ಇಂಥ ಕ್ಯಾಂಪ್ಗಳನ್ನ ಉಪಯೋಗಿಸ್ಕೊಂಡು ತಮ್ಮ ಎಲ್ಲ ಜನರಲ್ ಪರೀಕ್ಷೆಗಳೆಲ್ಲ ಮಾಡಿಸ್ಕೊಂಡು ತಮ್ಮ ಆರೋಗ್ಯ ಸದೃಢ ಸದೃಢವಾಗಿ ಆ, ಉಳಿಸ್ಕೊಳ್ಳಿ ಮತ್ತೆ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಛಲವಾದಿ ಮಹಾಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಸಹೋದರ ಆಗಿರ್ತಕ್ಕಂಥ ಲೋಹಿತ್ ಅವರೇ, ಶಾಂತಕೃಷ್ಣನ್ ಅವರೇ, ರಂಗೇಗೌಡ್ರೆ, ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, ಟೀಕರಾಜನ್ ಅವರೇ, ಹಿಂದುಳಿದ ವರ್ಗದ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಶೇಖರ್ ಅವರೇ, ಸಂಧು ಅಣ್ಣವರೇ ಮತ್ತು ಎಲ್ಲ ಮುಖಂಡರ ಮುಂದೆ ಕೂತಿರ್ತಕ್ಕಂಥ ಎಲ್ಲ ತಾಯಂದ್ರೆ, ಸೊ ಇವತ್ತು ಕೂಡ ಬಹಳ ಸಂತೋಷ ತರುವಂತ ವಿಚಾರ. ಯಾಕಂದ್ರೆ ಅನೇಕ ಜನ.
ಮುಂದಿನ ದಿನಗಳಲ್ಲಿ ಇನ್ನೂ ಯಥೇಚ್ಛಿನ ಕಾರ್ಯಕ್ರಮವನ್ನು ಆಯೋಜಿಸಲಿ ಅಂತೇಳಿ ನಾನು ಆಶಿಸ್ತಾ, ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಮತ್ತು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಇನ್ನೂ ಉನ್ನತವಾದ ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಈ ಮೂಲಕ.
ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಯಿರಾ ಬೇಗಂ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಾಂತಕೃಷ್ಣ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಲೋಕೇಶ ಹಜ್ಜನಹಳ್ಳಿ, ತಾಲೂಕು ಅಧ್ಯಕ್ಷ ಲೋಹಿತ್, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಕ ಸದಸ್ಯ ಸಂದೇಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಪೃಥ್ವಿ ಜಯರಾಮ್, ಕಾಂಗ್ರೆಸ್ ಮುಖಂಡರುಗಳಾದ ಎಂಎಚ್ ರಂಗೇಗೌಡ, ಪ್ರಭು ಬೈರಾಪುರ, ಪನೀಶ್, ರಾಜಶೇಖರ್, ನಂದೀಶ್ ಬಾಬಾ, ಗ್ರಾಮ ಪಂಚಾಯಿತಿ ಸದಸ್ಯ ಹರೀಶ್, ಮುಸ್ಲಿಂ ಮುಖಂಡ ಅಸ್ಲಂ ಪಾಷಾ, ಯುವಕರಾದಂಥ ಫಾಯಸ್, ಶರೀಫ್, ಶ್ರೀಧರ್, ಉಮರ್, ತಬರಕ್ ಪಾಷಾ, ನಂದಿ ಹಾಗೂ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಇದ್ದರು. Pradeep, T V forty six news Kannada, Aluru.
You are watching T V forty-six News Kannada.